ದಾಂಡೇಲಿ ನಗರದ ಲಿಂಕ್ ರಸ್ತೆಯಲ್ಲಿ ಎರಡು ಅಂಗಡಿಗಳ ಕಳವು ನಡೆದಿರುವ ಘಟನೆ ಗುರುವಾರ ನಸುಕಿನ ವೇಳೆ ನಡೆದಿದೆ.
ದಾಂಡೇಲಿಯ ಲಿಂಕ್ ರಸ್ತೆಯಲ್ಲಿರುವ ಸತೀಶ್ ಬಿಡಾದ ಮಾಲೀಕತ್ವದ ಸೋನಾ ಮೆಡಿಕಲ್ ಅಂಗಡಿಗೆ ಮತ್ತು ಶಬೀರ್ ಪಾನ್ವಾಲೆ ಮಾಲೀಕತ್ವದ ಶಬೀರ್ ಎಲೆಕ್ಟ್ರಾನಿಕ್ಸ್ ಮತ್ತು ಮೊಬೈಲ್ ಅಂಗಡಿಗೆ ಅಂಗಡಿಯ ಮೇಲ್ಛಾವಣಿ ಸೀಟು ಒಡೆದು ಕಳ್ಳರು ಒಳನುಗ್ಗಿದ್ದಾರೆ. ಸೋನಾ ಮೆಡಿಕಲ್ ಶಾಪಿನಲ್ಲಿ ಡ್ರಾವರಿನಲ್ಲಿಟ್ಟಿದ್ದ 4ರಿಂದ 5 ಸಾವಿರ ರೂಪಾಯಿ ಚಿಲ್ಲರೆ ಹಣ ಕಳುವು ಮಾಡಿದ್ದಾರೆ. ಹಾಗೂ ಶಬೀರ್ ಎಲೆಕ್ಟ್ರಾನಿಕ್ ಮತ್ತು ಮೊಬೈಲ್ ಅಂಗಡಿಯಿಂದ ಅಂದಾಜು 1500 ರೂಪಾಯಿ ನಗದು ಮತ್ತು ಮೂರ್ನಾಲ್ಕು ಮೊಬೈಲ್ ಕಳುವಾಗಿರುತ್ತದೆ. ಘಟನಾ ಸ್ಥಳಕ್ಕೆ ನಗರ ಠಾಣೆಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆಯನ್ನು ನಡೆಸಿ ಮುಂದಿನ ಕ್ರಮವನ್ನು ಕೈಗೊಂಡಿದ್ದಾರೆ.
ಅಂಗಡಿಯಲ್ಲಿ ಕಳುವಾಗಿದೆ ನಂದು. ಇಲ್ಲಿ ಶೀಟ್ ಹೊಡೆದು ಇಲ್ಲಿಂದ ಬಂದು ಎಲ್ಲ ಇದು ಮಾಡಿದ್ದಾರೆ. ಇಲ್ಲಿ ನಂದು ಲಾಕರ್ ಹೊಡೆದಿದ್ದಾರೆ. ಗಲ್ಲ, ನಾವು ಏನಂತೀವಿ ಗಲ್ಲ ಅಂತೀವಲ್ಲ, ಅದರಲ್ಲಿ ಒಂದು 1500 ರುಪೀಸ್ ಇತ್ತು ಚಿಲ್ಲರ, 10, 20, 50 ಈ ಟೈಪು. ಮತ್ತು ಬಾಕಿ ಒಂದು ಎರಡು ಮೂರು ಮೊಬೈಲ್ ಹೋಗಿದ್ದಾವೆ.
ಹೊಸದ್ ಮೊಬೈಲ್?
ಹೊಸ ಅಲ್ಲ, ಸೆಕೆಂಡ್ ಹ್ಯಾಂಡ್ ಮೊಬೈಲು. ನಾವು ರಿಚಾರ್ಜ್ ಮಾಡ್ತೀವಲ್ಲ ಕಸ್ಟಮರಿಗೆ, ರಿಚಾರ್ಜ್ ಮಾಡೋದು ಮೊಬೈಲ್ ಅದು. ಅದೇ ಮೊಬೈಲ್ ಹೋಗಿದ್ದಾವೆ, ಪ್ಲಸ್ ಒಂದು ಅಮೌಂಟ್ ಹೋಗಿದೆ ಸ್ವಲ್ಪ ಅಷ್ಟೇ. ಮತ್ತೆ ಈಗ ಜಸ್ಟ್ ನೆನಪು ಇಲ್ಲ ಸರ್, ದುಡ್ಡು ಇಟ್ಟಿಲ್ಲ. ಇಲ್ಲ ಸರ್, ದುಡ್ಡು ಇಟ್ಟಿಲ್ಲ. ಬಟ್ ಮೊಬೈಲ್ ಹೇಳಿಕ್ ಬರಲ್ಲ, ನಾನು ನೆನಪಿರಲ್ಲ. ಕಸ್ಟಮರ್ ಬಂದ ಮೇಲೆ ನೆನಪಾಗ್ತಾವ ಒಂದೊಂದು ಸಲ.
ಕಳೆದ ಕೆಲವು ತಿಂಗಳ ಹಿಂದೆಯೂ ಇದೇ ಲಿಂಕ್ ರಸ್ತೆಯಲ್ಲಿ ಎರಡು ಮೂರು ಅಂಗಡಿಗಳಿಗೆ ಕಳ್ಳರು ನುಗ್ಗಿರುವ ಘಟನೆ ನಡೆದಿರುವುದನ್ನು ಇಲ್ಲಿ ಸ್ಮರಿಸಿಕೊಳ್ಳಬಹುದು. Canara Plus News, Dandeli.